ಹಿಂದುಳಿದ ಸ್ವಾಮೀಜಿಗಳ ಜವಾಬ್ದಾರಿ ಏನು? ರಾಜಕೀಯವಾಗಿ ಕೀಳಿರಿಮೆ, ಹಿಂಜರಿಕೆ, ಸಾಮಾಜಿಕವಾಗಿ ಶ್ರೇಷ್ಠತೆಯ ವ್ಯಸನ. ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಸ್ವಾಮೀಜಿಗಳ ಕತೆ ಏನಾಯ್ತು? ಹಿಂದುತ್ವದ ಕಾರ್ಯಸೂಚಿಯನ್ನ ಜಾರಿ ಮಾಡುವಂತಹ ಕಾಲಾಳುಗಳಾಗಿದ್ದಾರ? ಜಾತಿಗಳನ್ನ ಬಿಟ್ಟು ಧರ್ಮದ ವ್ಯಾಪ್ತಿಗೆ ತರುತ್ತಿರುವಂತಹ ಹುನ್ನಾರ ಏನು? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ನಡೀತಿರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂದರೆ ಜಾತಿ ಸಮೀಕ್ಷೆ ವಿಷಯದಲ್ಲಿ ಸ್ವಾಮೀಜಿಗಳ ಪಾತ್ರ ಏನು? ಈಗಾಗಲೇ ಕೆಲವು ಸ್ವಾಮೀಜಿಗಳು ಬಹಳ ಮಹತ್ವದ ಪಾತ್ರವನ್ನು ನಿರ್ವಹಿಸ್ತಿದ್ದಾರೆ. ಆದರೆ ಯಾವ ಸ್ವಾಮೀಜಿಗಳು ಬಹಳ ನಿರ್ಣಾಯಕವಾದ ಪಾತ್ರವನ್ನು ನಿರ್ವಹಿಸಬೇಕಾಗಿತ್ತೋ ಅವರು ಸುಮ್ಮನಿದ್ದಾರೆ ಅಥವಾ ಅಲ್ಪ ಪ್ರಮಾಣದಲ್ಲಿ ಆ ಕೆಲಸವನ್ನು ಮಾಡ್ತಿದ್ದಾರೆ. ನಿಜಕ್ಕೂ ಅವರು ಮಾಡಬೇಕಾಗಿದ್ದೇನು, ಅವ್ರ ಜವಾಬ್ದಾರಿ ಏನು, ಅವ್ರು ಏನು ಮಾಡ್ತಿದ್ದಾರೆ, ಇವೆಲ್ಲದ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ರಾಜ್ಯದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂದರೆ ಜಾತಿ ಸಮೀಕ್ಷೆ ನಡೀತಿದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಎರಡು ಮಹತ್ವದ ಬೆಳವಣಿಗೆಗಳಾಗಿದ್ದಾವೆ ಸ್ವಾಮೀಜಿಗಳ ವಿಷಯಕ್ಕೆ ಸಂಬಂಧಪಟ್ಟಂತೆ. ಒಂದೇನಪ್ಪ ಅಂತಂದರೆ, ಎಲ್ಲ ಲಿಂಗಾಯತ ಮತ್ತು ವೀರಶೈವ ಸಮುದಾಯದ ಸ್ವಾಮೀಜಿಗಳು ಒಂದು ಕಡೆ ಸೇರಿ ಹುಬ್ಬಳ್ಳಿನಲ್ಲಿ ಈ ಸಮೀಕ್ಷೆ ವೇಳೆ ಲಿಂಗಾಯತ ವೀರಶೈವ ಅಥವಾ ವೀರಶೈವ ಲಿಂಗಾಯತ ಎನ್ನುವ ಹೆಸರನ್ನೇ ಜಾತಿ ಕಾಲಂನಲ್ಲಿ ನಮೂದು ಮಾಡಿ ಅಂತ ತಿಳಿಸಿದ್ದಾರೆ. ಧರ್ಮ ನಿಮ್ಮಿಷ್ಟ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಕೆಲವರು ಲಿಂಗಾಯತ ಧರ್ಮ ಬರ್ಸ್ಬೇಕು ಅಂತ, ಕೆಲವರು ವೀರಶೈವ ಧರ್ಮ ಬರ್ಸ್ಬೇಕು ಅಂತ, ಕೆಲವರು ಹಿಂದೂ ಧರ್ಮ ಬರ್ಸ್ಬೇಕು ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿವಾದ ಆಗ್ತಿತ್ತು. ಅದಕ್ಕೋಸ್ಕರ ಧರ್ಮ ನಿಮ್ಮಿಷ್ಟ, ಜಾತಿ ಮಾತ್ರ ಲಿಂಗಾಯತ ವೀರಶೈವ ಅಥವಾ ವೀರಶೈವ ಲಿಂಗಾಯತ ಅಂತ ಬರ್ಸಿ ಅನ್ನುವಂಥ ನಿರ್ದೇಶನವನ್ನ ನೀಡಿದ್ದಾರೆ. ಸೊ ಈಗ ಎಲ್ಲ ಲಿಂಗಾಯತ ಸ್ವಾಮೀಜಿಗಳು, ಲಿಂಗಾಯತ ಮತ್ತು ವೀರಶೈವ ಸ್ವಾಮೀಜಿಗಳು ಒಂದು ಕಡೆ ಬಂದು ಒಂದು ನಿಲುವನ್ನು ತೆಗೆದುಕೊಂಡದಕ್ಕೆ ಒಬ್ಬ ಲಿಂಗಾಯತ ಮುಖಂಡರು ಹೇಳ್ತಾರೆ, ನನಗೆ ನೂರು ಕೊಡ ಹಾಲು ಕುಡಿದಷ್ಟು ಖುಷಿ ಆಯ್ತು ಅಂತ. ಇನ್ನು ಒಕ್ಕಲಿಗ ಸ್ವಾಮೀಜಿಗಳ ವಿಷಯಕ್ಕೆ ಬರೋದಾದ್ರೆ ಅವ್ರಿಗೆ ಈ ಲಿಂಗಾಯತ ವೀರಶೈವ ಅನ್ನೋ ರೀತಿಯ ಸಮಸ್ಯೆ ಇಲ್ಲ. ಆದ್ರೆ ಒಕ್ಕಲಿಗ ಸಮುದಾಯದಲ್ಲಿರುವಂತಹ ಉಪಜಾತಿಗಳ ಹೆಸರನ್ನ ಬರ್ಸ್ಬಿಟ್ರೆ ಆಗ ಒಕ್ಕಲಿಗ ಎನ್ನುವಂಥ ಪ್ರಮುಖ ಜಾತಿಯ ಸಂಖ್ಯೆ ಕಡಿಮೆ ಆಗುತ್ತೆ, ರಾಜ್ಯದ ಎರಡನೇ ಅತಿ ದೊಡ್ಡ ಜಾತಿ ಎನ್ನುವಂತಹ ಹೆಚ್ಚುಗಾರಿಕೆಗೆ ಚ್ಯುತಿ ಬಂದ್ಬಿಡುತ್ತೆ ಅನ್ನುವಂಥ ಆತಂಕ ಮತ್ತು ಮುನ್ನೆಚ್ಚರಿಕೆ ಅವ್ರದ್ದು. ಅದಕ್ಕೋಸ್ಕರ ಅವರು ನಿರ್ಮಲಾನಂದ ಸ್ವಾಮೀಜಿ ಮತ್ತು ನಿಶ್ಚಲಾನಂದ ಸ್ವಾಮೀಜಿ ಇನ್ನಿತರ ಸ್ವಾಮೀಜಿಗಳ ನೇತೃತ್ವದಲ್ಲಿ ಸಭೆ ಸೇರಿದ್ರು. ಸಭೆ ಸೇರಿ ಅವರು ಕೂಡ ಜಾತಿ ಕಾಲಂನಲ್ಲಿ ಒಕ್ಕಲಿಗ ಅಂತ ಮಾತ್ರ ಬರ್ಸಿ ಅನ್ನುವಂಥ ನಿರ್ದೇಶನವನ್ನ ನೀಡಿದರು. ಇದು ಆಕ್ಚುಲಿ ಮೆಚ್ಚಬೇಕಾಗಿರುವಂಥ ವಿಷಯ. ಎಂಥದೇ ಭಿನ್ನಾಭಿಪ್ರಾಯ ಇದ್ರೂ ಅದನ್ನು ಬದಿಗಿಟ್ಟು ಸಮುದಾಯದ ಹಿತಕ್ಕಾಗಿ ಇಂಥ ಸಂದರ್ಭದಲ್ಲಿ ಒಂದಾಗಿದ್ದಾರೆ ಎರಡೂ ಸಮುದಾಯದ ಸ್ವಾಮೀಜಿಗಳು. ಅದು ಬೇರೆ ಸಮುದಾಯಗಳು, ಅದರಲ್ಲೂ ಪರ್ಟಿಕ್ಯುಲರ್ಲಿ ಅಹಿಂದ ವರ್ಗದ ಸಮುದಾಯಗಳು ಅನುಸರಿಸಬೇಕಾಗಿರುವಂತಹ ನಡೆ. ಅಹಿಂದ ವರ್ಗಗಳು ಯಾಕಪ್ಪ ಇದನ್ನ ಅನುಸರಿಸಬೇಕು ಅಂತಂದ್ರೆ ನೋಡಿ, ಅಹಿಂದ ವರ್ಗಗಳಲ್ಲಿ ಪ್ರಮುಖವಾಗಿ ನಾಯಕರು ಇಲ್ಲ, ಮತ್ತೆ ಸ್ವಾಮೀಜಿಗಳು ಇಲ್ಲ, ಗುರುನೂ ಇಲ್ಲ, ಗುರಿನೂ ಇಲ್ಲ. ಇದರಲ್ಲಿ ಮೈನಾರಿಟೀಸ್ ವಿಷಯ ಬೇರೆ ಸ್ವಲ್ಪ, ಆದರೆ ಹಿಂದುಳಿದವರು, ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜಾತಿಗಳ ವಿಷಯಕ್ಕೆ ಬಂದರೆ ಇದು ಬಹಳ ಸೂಕ್ಷ್ಮ ವಿಷಯ. ಏನಪ್ಪಾ ಅಂತಂದ್ರೆ ಈ ಎಲ್ಲ ಜಾತಿಗಳಿಗೆ ಅದರದೇ ಆದಂತಹ ಅಸ್ಮಿತೆ ಇದೆ, ಸಂಕೇತಗಳಿದ್ದಾವೆ, ಸಂಸ್ಕೃತಿ ಇದೆ, ದೇವರುಗಳು ಪ್ರತ್ಯೇಕವಾಗಿದ್ದಾವೆ. ಮತ್ತೆ ನಮ್ಮಪ್ಪ ನಮ್ಮ ತಾತ ಅವ್ರಿಗೆಲ್ಲ ನಿಮ್ಮ ಜಾತಿ ಇದು ಅಂತ ಅಷ್ಟೇ ಮಾತ್ರ ಹೇಳಿರೋದು, ಧರ್ಮದ ಬೋಧನೆ ಆಗಿಲ್ಲ. ಎಲ್ಲ ಜಾತಿಗಳಿಗೆ ನಾನು ಆಗಲೇ ಹೇಳಿದಂತೆ ಬೇರೆ ಬೇರೆ ರೀತಿಯ ಅಸ್ಮಿತೆಗಳು, ಗುರುತುಗಳು ಇರೋದ್ರಿಂದ ಅವು ಹಾಗೇ ಗುರುತಿಸ್ಕೊಂಡಿದ್ದಾವೆ. ನಿಮ್ಮದು ಇಂಥ ಜಾತಿ ಎನ್ನುವಂಥದ್ದು ಮಾತ್ರ ಅವರಿಗೆ ಹೇಳಲ್ಪಡಲಾಗಿದೆ ಮತ್ತು ಅವರು ಪಾಲಿಸಿದ್ದಾರೆ. ಇತ್ತೀಚೆಗೆ ಅದು ಅಂದರೆ ಇತ್ತೀಚೆಗೆ ಅಂದರೆ ಮಂಡಲ ವರ್ಸಸ್ ಕಮಂಡಲ ಎನ್ನುವಂತಹ ಒಂದು ದೊಡ್ಡ ದಳ್ಳುರಿ ದೇಶದಲ್ಲಿ ಉಟ್ಕೊಳ್ತಲ್ಲ, ಆಗ ಉಂಟ ಉಂಟಾಗಿದ್ದು ಈ ಧರ್ಮ ಬೋಧನೆ. ಬಟ್ ಈ ಸೂಕ್ಷ್ಮ ಹಿಂದುಳಿದ, ಅದರಲ್ಲೂ ಅತಿ ಹಿಂದುಳಿದ ಸೂಕ್ಷ್ಮ ಅತಿ ಸೂಕ್ಷ್ಮ ಜಾತಿಗಳಿಗೆ ಗೊತ್ತಾಗ್ತಿಲ್ಲ. ಪರಿಶಿಷ್ಟ ಜಾತಿಯಲ್ಲೂ ಕೂಡ ಸಣ್ಣ ಪುಟ್ಟ ಸಮುದಾಯಗಳಿದಾವಲ್ಲ, ಅವರಿಗೆ ಗೊತ್ತಾಗ್ತಿಲ್ಲ. ಅಲ್ಲಿನ ರಾಜಕೀಯ ನೇತಾರರಿಗೂ ಇದರ ಅರಿವಿಲ್ಲ, ಸ್ವಾಮೀಜಿಗಳಿಗೂ ಕೂಡ ಇದರ ಪರಿಕಲ್ಪನೆ ಇಲ್ಲ. ಇದೆಲ್ಲವನ್ನ ಬಿಡಿ, ಅಟ್ಲೀಸ್ಟ್ ಎಲ್ಲ ಜಾತಿಗಳು ಸೇರಿ ಒಂದು ವರ್ಗ ಎನ್ನುವಂಥ ಪರಿಕಲ್ಪನೆಯ ಬಗ್ಗೆ ಕೂಡ ಅವರಿಗೆ ಅರಿವಿಲ್ಲ. ಇನ್ನು ಈ ಸಣ್ಣ, ಅತಿ ಸಣ್ಣ, ಸೂಕ್ಷ್ಮ, ಅತಿ ಸೂಕ್ಷ್ಮ ಜಾತಿಗಳ ವಿದ್ಯಾವಂತರು, ಶ್ರೀಮಂತರು, ವ್ಯಾಪಾರಸ್ಥರು, ಇವರುಗಳು ಸ್ವಾರ್ಥಿಗಳು ಒಂದು ರೀತಿಯಲ್ಲಿ. ಯಾಕೆಂದ್ರೆ ತನ್ನ ಸಮುದಾಯಕ್ಕೆ ತಾನೇನು ಕೊಡುಗೆ ಕೊಡಬಲ್ಲೆ ಅಥವಾ ಕೊಡ್ತಿದ್ದೀನಿ ಅನ್ನುವಂಥದರ ಯೋಚನೆಯನ್ನೇ ಮಾಡದೆ ಮತ್ಯಾವುದೋ ಧರ್ಮದ ದಾಳಕ್ಕೆ ಗುರಿಯಾಗ್ತಿರುವಂತಹ ಒಂದು ರೀತಿಯಲ್ಲಿ ಅನಕ್ಷರಸ್ಥರು. ಈಗ ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಜಯಮೃತ್ಯುಂಜಯ ಸ್ವಾಮೀಜಿಯವರನ್ನ ಉಚ್ಚಾಟನೆ ಮಾಡಲಾಗಿದೆ. ಅದಕ್ಕೆ ಕೊಟ್ಟಿರುವಂಥ ಕಾರಣ ಏನಪ್ಪಾ ಅಂದ್ರೆ, ಅವರು ಲಿಂಗಾಯತ ತತ್ವವನ್ನ ಸಾರುವ ಬದಲು ಹಿಂದುತ್ವದ ಕಾರ್ಯಸೂಚಿಗೆ ಅನುಗುಣವಾಗಿ ಕೆಲಸ ಮಾಡ್ತಿದ್ರು ಅಂತ. ಇದು ಬಹುತೇಕ ಎಲ್ಲ ಹಿಂದುಳಿದ ಶೂದ್ರ ಸ್ವಾಮೀಜಿಗಳು ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹ ವಿಷಯ. ಬಹುತೇಕ ಶೂದ್ರ ಸ್ವಾಮೀಜಿಗಳಿವತ್ತು ಹಿಂದುತ್ವದ ಕಾರ್ಯಸೂಚಿಯನ್ನ ಜಾರಿ ಮಾಡುವಂತಹ ಕಾಲಾಳುಗಳಾಗಿ ಬದಲಾಗ್ಬಿಟ್ಟಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಹಿಂದುಳಿದ ಪರಿಶಿಷ್ಟ ಜಾತಿಯ, ಪರಿಶಿಷ್ಟ ಪಂಗಡದ ಅಲ್ಪಸಂಖ್ಯಾತರ ಅಲ್ಪಸಂಖ್ಯಾತರಲ್ಲಿ ಮುತುವಲ್ಲಿಗಳು ಮತ್ತು ಮುಲ್ಲಾಗಳು ಮತ್ತು ಸ್ವಾಮೀಜಿಗಳು ಅವರವರ ಸಮುದಾಯಕ್ಕೆ ಸರಿಯಾದ ಮಾರ್ಗದರ್ಶನ ನೀಡಬೇಕಾದಂಥ ಅಗತ್ಯ ಇದೆ. ಜಾತಿಗಳನ್ನ ಬಿಟ್ಟು ಧರ್ಮದ ವ್ಯಾಪ್ತಿಗೆ ತರುತ್ತಿರುವಂತಹ ಹುನ್ನಾರದ ಬಗ್ಗೆ ಅರಿವು ಮೂಡಿಸಬೇಕಾದಂಥ ಅಗತ್ಯ ಬಹಳ ಬಹಳ ಇದೆ. ನೋಡಿ, ಎಲ್ಲ ಜಾತಿಗಳು ಕೂಡ ಜಾತಿ ಉಪಜಾತಿಗಳ ನಡುವೆ ಕಂದಕಗಳನ್ನು ಸೃಷ್ಟಿಸಿಕೊಂಡು ಕಚ್ಚಾಡ್ತಿದ್ದಾವೆ.
ಈ ಸಂದರ್ಭದಲ್ಲಿ ಯಾರು ಹಾಲು ಕುಡಿತಿದ್ದಾರೆ ಅನ್ನುವಂಥದ್ರ ಬಗ್ಗೆ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾದಂಥ ಅಗತ್ಯ ಇದೆ. ಒಂದು ಸಮುದಾಯವಾಗಿ ಯೋಚನೆ ಮಾಡಬೇಕಾಗಿದೆ ಮತ್ತು ಆ ಸಮುದಾಯವನ್ನು ಮುನ್ನಡೆಸ್ತಿರುವಂತಹ ರಾಜಕೀಯ ನಾಯಕತ್ವ ಮತ್ತು ಸ್ವಾಮೀಜಿಗಳು ಇದರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಈ ದೇಶದಲ್ಲಿ ten percent E W S ಮೀಸಲಾತಿಯನ್ನು ನೀಡಲಾಯಿತು. ಯಾರೊಬ್ಬರೂ ವಿರೋಧ ಮಾಡಲಿಲ್ಲ, ಯಾರೊಬ್ಬರು ಅದರ ಬಗ್ಗೆ ಮಾತೇ ಆಡಲಿಲ್ಲ. ಈಗ ಇ ಡಬ್ಲ್ಯೂ ಎಸ್ ಜಾರಿಯಾಗಿರೋದ್ರಿಂದ ಇಡೀ ದೇಶದಲ್ಲಿ ಮೀಸಲಾತಿ ತೆಗೆದುಕೊಳ್ಳದೆ ಇರುವಂತಹ ಸಮುದಾಯವೇ ಇಲ್ಲ, ಜಾತಿಯೇ ಇಲ್ಲ. ಬಹಳ ದೊಡ್ಡ ದುರಂತ ಅಂದರೆ, ಹಿಂದೆ ಮಂಡಲ್ ಕಮಿಷನ್ ಆಯೋಗ ಬಂದಾಗ ಯಾರಿಗೆ ಅತಿ ಹೆಚ್ಚು ಲಾಭ ಆಗ್ತಿತ್ತು ಆ ಒಂದು ಮಂಡಲ್ ಕಮಿಷನ್ ಆಯೋಗ ಜಾರಿಯಾಗಿದ್ರೆ ಅದೇ ಹಿಂದುಳಿದ ವರ್ಗದ ಯುವಕರು ಮೈ ಮೇಲೆ ಬೆಂಕಿ ಹಾಕ್ಕೊಂಡು ಸುಟ್ಕೊಂಡ್ರು, ಸತ್ತೋದ್ರು. ಅದು ದೊಡ್ಡ ದುರಂತ. ಇತ್ತೀಚಿನ ದುರಂತ ಅಂದರೆ ಇ ಡಬ್ಲ್ಯೂ ಎಸ್ ಬಗ್ಗೆ ಮಾತನಾಡದೇ ಇರೋದು ಮತ್ತು ಮೀಸಲಾತಿಯನ್ನ ಪಡ್ಕೊಳ್ತಾ ಮೀಸಲಾತಿಯಿಂದ ಗಟ್ಟಿಯಾಗಿ ಅಥವಾ ಉಸಿರನ್ನ ಪಡ್ಕೊಂಡು ಅದೇ ಮೀಸಲಾತಿಯನ್ನ ವಿರೋಧಿಸ್ತಿರುವಂಥವ್ರು. ಈ ಬಗ್ಗೆ ಜಾತಿಗಳಿಗೆ ಯಾರು ಅರಿವು ಮೂಡಿಸ್ಬೇಕು? ಒನ್ಸ್ ಅಗೇನ್ ರಾಜಕೀಯ ನಾಯಕತ್ವ ಮತ್ತು ಸ್ವಾಮೀಜಿಗಳು. ಈಗ ಜಾತಿ ಸಮೀಕ್ಷೆ ವಿಷಯಕ್ಕೆ ಬರ್ತೀನಿ. ಜಾತಿ ಸಮೀಕ್ಷೆ ವಿಷಯದಲ್ಲಿ ಯಾವ ಜಾತಿಯ ಜನ ಎಷ್ಟಿದ್ದಾರೆ, ಅವರ ಪರಿಸ್ಥಿತಿ ಹೇಗಿದೆ, ಅವ್ರಿಗೆ ಎಷ್ಟು ಭೂಮಿ ಇದೆ, ಎಷ್ಟು ಸರ್ಕಾರಿ ನೌಕರರಿದೆ, ಅವ್ರ ರಾಜಕೀಯದಲ್ಲಿ ಅವ್ರ ಪಾಲೇನಿದೆ, ಇದೆಲ್ಲ ಗೊತ್ತಾಗೋದು ಹೇಗೆ? ಒಂದು ಸಮೀಕ್ಷೆ ಮಾಡ್ಬೇಕಲ್ವಾ? ಸಮೀಕ್ಷೆ ಮಾಡಿದ್ರೆ ತಾನೇ ಗೊತ್ತಾಗೋದು. ಅದಕ್ಕೋಸ್ಕರ ತಾನೇ ಸಮೀಕ್ಷೆ ಮಾಡೋದು, ಅದಕ್ಕೋಸ್ಕರ ತಾನೇ ಸುಪ್ರೀಂ ಕೋರ್ಟ್ ಇಂಥದೊಂದು ಆಯೋಗ ರಚನೆ ಮಾಡಿ ಅಂತ ಹೇಳಿದ್ದು, ಮತ್ತೆ ಆಯೋಗ ಸಮೀಕ್ಷೆ ನಡೆಸಬೇಕು ಅಂತ ಹೇಳಿರೋದು. ಸುಖ ಸುಮ್ಮನೆ ಸಮೀಕ್ಷೆ ಬಗ್ಗೆ ವಿರೋಧ ಮಾಡ್ತಿದ್ದಾರೆ. ವಿರೋಧ ಮಾಡಿವ್ರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತು ಜಾತಿ ಸಮೀಕ್ಷೆಯ ಮಹತ್ವ ಏನು ಅಂತ. ಯಾರಿಗೆ ಜಾತಿ ಸಮೀಕ್ಷೆ ಬೇಕಾಗಿದೆಯೋ ಅವ್ರಿಗೆ ಗೊತ್ತಿಲ್ಲ ಇದರ ಮಹತ್ವ ಏನು ಅಂತ. ಇದು ದೊಡ್ಡ ದುರಂತ, ಇನ್ನೊಂದು ದುರಂತ. ಸೊ ಹಾಗಾಗಿ ಸ್ವಾಮೀಜಿಗಳು ಈ ಸಂದರ್ಭದಲ್ಲಿ ಬಹಳ ನಿರ್ಣಾಯಕ ಪಾತ್ರವನ್ನ ವಹಿಸಬೇಕಾಗಿದೆ. ಅವರವರ ಸಮುದಾಯಗಳಿಗೆ ಜಾಗೃತಿಯನ್ನ ಮೂಡಿಸಬೇಕಾಗಿದೆ. ಇದು ಅವರ ಜವಾಬ್ದಾರಿ. ಇಲ್ಲದೆ ಇದ್ರೆ ಈ ಸ್ವಾಮೀಜಿಗಳು ಇತಿಹಾಸ ಎಂದೆಂದೂ ಕ್ಷಮಿಸಲಾರದಂತಹ ಅಪರಾಧವನ್ನ ಮಾಡ್ತಾರೆ ಅಂತ ಹೇಳ್ತಾ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diary ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.